Vivekananda College of Engineering and Technology Krishna Chetana ಕಟ್ಟಡದಲ್ಲಿ ಸುಮಾರು ಮೂರು ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಸಜ್ಜಿತ ಹವಾನಿಯಂತ್ರಿತ ಸಾವರ್ಕರ್ ಸಭಾಂಗಣದ ಉದ್ಘಾಟನೆ ಡಿಸೆಂಬರ್ ಹದಿನಾಲ್ಕರಂದು ಮಧ್ಯಾಹ್ನ ಗಂಟೆ ಹನ್ನೆರಡು ಗಂಟೆಗೆ ನಡೆಯಲಿದೆ ಎಂದು Vivekananda College of Engineer and ಟೆಕ್ನಾಲಜಿಯ ಸಂಚಾಲಕ ಸುಬ್ರಹ್ಮಣ್ಯ ಭಟ್ ಟಿಎಸ್ ಹೇಳಿದ್ದಾರೆ. ಇವರು ಪುತ್ತೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಶಾಸಕ ಅಶೋಕ್ ಕುಮಾರ್ ರೈ ಅವರು ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷ ಟಿ ಶ್ಯಾಮ್ ಭಟ್ ಸಭಾಭವನವನ್ನು ಉದ್ಘಾಟಿಸಲಿದ್ದಾರೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದರು.
ನಾಲ್ಕು ನಾ ಹದಿನಾಲ್ಕನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ನಮ್ಮ ಕಾಲೇಜಿನ ಕೃಷ್ಣಚೇತನದಲ್ಲಿ ಸುಸಜ್ಜಿತವಾದ ಹವಾನಿಯಂತ್ರಿತ ಸೆಮಿನಾರ್ ಹಾಲನ್ನು ಉದ್ಘಾಟಿಸ ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಇದರ ಉದ್ಘಾಟನೆಯನ್ನು ನಮ್ಮ ಶಾಸಕ ಶ್ರೀಮಾನ್ ಅಶೋಕ್ ರೈಯವರು ಹಾಗೂ ಬಿ ಡಿ ಎ ಚೇರ್ಮನ್ ಆಗಿದ್ದು ಈಗ ಮಾನವ ಆಯೋಗ ಹಕ್ಕುಗಳ ಅಧ್ಯಕ್ಷರಾದ ಟಿ ಶ್ಯಾಮ್ ಭಟ್ ಇವರು ಹಾಗೂ ಗಿರೀಶ್ ಪದ್ಮಶ್ರೀ ವಿಜೇತ ಗಿರೀಶ್ ಭಾರದ್ವಾಜ್ ಅವರು, ತೂಗು ಸೇತುವೆಯ ಎಕ್ಸ್ಪರ್ಟ್ ಇವರು, ಹಾಗೂ ಚಂದ್ರಕಾಂತ್ ಇನ್ನ ಚಂದ್ರಕಾಂತ್ ರಾವ್ ಐ ಇವರು Swiss Singapore Overseas enter Enterprises Singapore ಇದರ ಮಾಜಿ ಅಧ್ಯಕ್ಷರಾಗಿದ್ದವರು. ಇವರೆಲ್ಲರೊಂದಿಗೆ ವಿದ್ಯಾವರ್ಧಕ ಹಾಗೂ ವಿವೇಕಾನಂದ ಕಾಲೇಜು ಹಾಗೂ ಸಮಸ್ತರೊಂದಿಗೆ ನಾವು ಉದ್ಘಾಟನೆ ಮಾಡಲಿಕ್ಕಿದ್ದೇವೆ. ಹಾಗೆ ನಮ್ಮೆಲ್ಲರ ಬೆನ್ನೆಲುಬು ಕಲ್ಲಡ್ಕ ಶ್ರೀ ಪ್ರಭಾಕರ್ ಭಟ್ ಇವರು ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿರ್ತಾರೆ. ಅವರು ವಿದ್ಯಾವರ್ಧಕ ಸಂಸ್ಥೆಯ ಅಧ್ಯಕ್ಷರು ಕೂಡ ಹೌದು. ಇದರ ಸಭಾಭವನ ಸಾವರ್ಕರ್ ಸಭಾಭವನ ಎಂದು ಇನ್ನು ಮುಂದೆ ಗುರುತಿಸ.